ಬೇಕೇ ಬೇಕು, ನ್ಯಾಯ ಬೇಕು. ರೈತರ ಸಾಲ ಮನ್ನಾ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ರೈತರ ಸಾಲ ಮನ್ನಾ ಮಾಡುವವರಿಗೆ ಹೋಗೋದಿಲ್ಲ, ಹೋಗೋದಿಲ್ಲ.
ಹೋಗುವುದಿಲ್ಲ.
ರೈತರ ಸಾಲ ಮನ್ನಾ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ಹಸಿ ಬರಗಾಲ ಘೋಷಣೆ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು,
ರೈ ಕಲ್ಯಾಣ ಕರ್ನಾಟಕದ ರೈತ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ. ಕಲ್ಯಾಣ ಕರ್ನಾಟಕದ ರೈತ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಜಿಲ್ಲಾ ರೈತ ಹೋರಾಟರ ಸಮಿತಿ ಮತ್ತು ವಿವಿಧ ಸಂಘಟನೆಗಳ ಸಹಕಾರದೊಂದಿಗೆ ಇವತ್ತಿನ ರೈತರ ಮುಖಂಡರು ಇವತ್ತ ನಿರಂತರವಾದಂಥ ರಾಜ್ಯದಲ್ಲಿ ಮತ್ತು ಅದರಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಕೇಂದ್ರ ಬಿಂದುವಾದಂಥ ಕಲಬುರಗಿ ಜಿಲ್ಲೆಯಲ್ಲಿ ಏನು ನಿರಂತರವಾಗಿ ಅತಿವೃಷ್ಟಿ ಮಳೆಯಾಗಿ ಮುಂಗಾರು ಬೆಳೆಗಳಾದಂಥ ತೊಗರಿ, ಹೆಸರು, ಉದ್ದು, ಸೂರ್ಯಪಾನ ಇನ್ನಿತರ ಬೆಳೆಗಳು ಸಂಪೂರ್ಣ ಕೊಚ್ಚಿ ಹೋಗಿದ್ದು ರೈತರು ಕಂಗಾಲಾಗಿದ್ದಾರೆ. ದಯಮಾಡಿ ಆ ಹಾಳು ಇವತ್ತು ಹಾಳಂತ ರೈತರಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬೇಡಿಕೆ ಮತ್ತು ಅವರ ವಿಮೆ ಹಾಗೂ ಸಾಲ ಮನ್ನಾ ಇನ್ನಿತರ ಬೇಡಿಕೆ ಇಟ್ಕೊಂಡು ಏನು ನಿರಂತರವಾಗಿ ಇವತ್ತು ಧರಣಿ ಸತ್ಯಾಗ್ರಹ ನೀಡ್ ಮಾಡ್ತಾ ಇದ್ದಾರೆ. ಆ ಧರಣಿ ಸತ್ಯಾಗ್ರಹಕ್ಕೆ ನಾವು ವೀರ ಕನ್ನಡಿಗರ ಸೇನೆ ಸಂಪೂರ್ಣವಾಗಿ ಬೆಂಬಲ ನೀಡಿದ್ದೀವಿ. ಹದಿಮೂರನೇ ತಾರೀಕು ಏನು ಕಲಬುರಗಿಯನ್ನು ಬಂದ್ ಮಾಡ್ತಕ್ಕಂಥ ಒಂದು ಬೇಡಿಕೆ ಇದೆ. ಆ ಬಂದ್ನಲ್ಲಿ ಕೂಡ ಸಾವಿರಾರು ಕಾರ್ಯಕರ್ತರನ್ನ ತೆಗೆದುಕೊಂಡು ಆ ಕಲಬುರಗಿ ಬಂದ್ ಮಾಡ್ತಕ್ಕಂಥ ಹೋರಾಟದಲ್ಲಿ ನಾವು ಪಾಲ್ಗೊಂಡು ಅದಕ್ಕೆ ಸಹಕಾರ ನೀಡ್ತೀವಿ ಅಂತ ಈ ಸಂದರ್ಭ ಹೇಳಕ್ ಬಯಸ್ತಾ ಇದ್ದೀನಿ. ದಯಮಾಡಿ ಕೃಷಿ ಸಚಿವರು, ಮಾನ್ಯ ಉಸ್ತುವಾರಿ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ಪ್ರತಿ ಎಕರೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ರೈತರಿಗೆ ಪರಿಹಾರ ನೀಡಬೇಕಂತೇಳಿ ನಾನು ಇವತ್ತು ಆಗ್ರಹಿಸ್ತಾ ಇದ್ದೀನಿ, ಮನವಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ರೈತರ ಸಾಲ ಕೂಡ ಮನ್ನಾ ಮಾಡ್ಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯಮಾಡಿ ಹದಿಮೂರನೇ ತಾರೀಕಿಗೆ ಬಂದ್ಗೆ ಅವಕಾಶ ಮಾಡಿಕೊಡ್ದು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಇಂದು ಅಖಿಲ ಭಾರತ ಯುವಜನ ಫೆಡರೇಷನ್ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಹನುಮಂತರ ಭಟ್ರ ಈ ಒಂದು ರೈತ ಹೋರಾಟಕ್ಕೆ ಒಂದು ಬೆಂಬಲ ಸೂಚಿಸಿ ಮಾತಾಡ್ತಾ ಇದ್ದೇನೆ. ಇವತ್ತ ಅತಿವೃಷ್ಟಿಯಿಂದ ರೈತರು ಕಂಗಾಲಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತ ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರವಾಗಲಿ ಯಾವುದೇ ರೀತಿಯಿಂದ ಸ್ಪಂದನೆ ಮಾಡ್ತಾ ಇಲ್ಲ. ಯಾವುದೋ ಸಮಯ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಸಚಿವರು ಬಂದು ಎಲ್ಲೋ ವೀಕ್ಷಣೆ ಮಾಡ್ತೀನಿ ಅಂತಕ್ಕಂಥದ್ದು ಒಂದು ನೆಪ ಒಂದು ಹೇಳಿ ಇವತ್ತು ವೀಕ್ಷಣೆ ಮಾಡಿ ಹೋಗ್ಬಿಟ್ರು. ಆದ್ರೆ ರೈತರಿಗೆ ಆಗಿರ್ತಕ್ಕಂಥ ಸಂಕಷ್ಟ ಇವತ್ತ ಅವರಿಗೆ ಬೆಳೆದಿರ್ತಕ್ಕಂಥ ಬೆಳೆ ಏನೂ ಅಲ್ಲ, ಅವರಲ್ಲಿ ಹೊಲ ಹೊಲದಲ್ಲಿ ಇರ್ತಕ್ಕಂಥ ಮಣ್ಣು ಸಹಿತ ಕಿತ್ಕೊಂಡು ಹೋಗಿದೆ ಅಂತ ಒಂದು ಸುಮಾರು ಐದಾರು ವರ್ಷ ಹತ್ತು ವರ್ಷದವರೆಗೂ ಅವರು ಸುಧಾರಣೆ ಆಗ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ರೈತ ಕಂಗಾಲಾಗಿದ್ದಾನೆ. ಹಾಗಾಗಿ ಇವತ್ತ ಹಸಿ ಬರಗಾಲ ಅಂತಕ್ಕಂಥ ಈ ಭಾಗ ಕಲ್ಯಾಣ ಕರ್ನಾಟಕ ಭಾಗ, ಕಲಬುರಗಿ ಜಿಲ್ಲೆ ಅಲ್ಲ, ಕಲಬುರಗಿ ಜಿಲ್ಲೆ ಒಂದೇ ಇರದೆ ಕಲ್ಯಾಣ ಕರ್ನಾಟಕ ಭಾಗ ಹಸಿ ಬರಗಾಲ ಅಂತ ಘೋಷಣೆ ಮಾಡಿ ಬೇಗ ತೀವ್ರಗತಿಯಾಗಿ ಇವತ್ತು ದಿವಸ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇದಕ್ಕೆ ಈ ಸಮಸ್ಯೆಗೆ ಸ್ಪಂದನೆ ಮಾಡಿ ಪರಿಹಾರ ಕೊಡಬೇಕು ಅಂತಕ್ಕಂಥ ಒಂದು ಒತ್ತಾಯಪೂರ್ವಕವಾಗಿ ನಾವು ಕೇಳ್ತಾ ಇದ್ದೀವಿ. ಇವತ್ತು ದಿವಸ ಹದಿಮೂರನೇ ತಾರೀಕು ಬಂದ್ ಏನು ಮಾಡ್ತಾ ಇದ್ದಾರೆ ಅವೆಲ್ಲ ರೈತ ಸಂಘಟನೆದವರು. ಆ ರೈತ ಸಂಘಟನೆ ಜೊತೆಗೆ ನಾವೆಲ್ಲರೂ ಸೇರಿ ಇವತ್ತು ನಮ್ಮ ಅಖಿಲ ಭಾರತ ಯುವಜನ ಒಕ್ಕೂಟ, ಅಖಿಲ ಭಾರತ ವಿದ್ಯಾರ್ಥಿ ಒಕ್ಕೂಟ ಜೊತೆಗೆ ನಮ್ಮೆಲ್ಲ ಎ I T C ಕಾರ್ಮಿಕ ಸಂಘಟನೆಯವರು ಎಲ್ಲ ಜೊತೆಗೂಡಿ ಇವತ್ತು ದಿವಸ ನಾವೆಲ್ಲ ಒಂದು ಈ ಹೋರಾಟದಲ್ಲಿ ಭಾಗವಹಿಸಿ ಈ ಸಮಸ್ಯೆ ಪರಿಹಾರ ಆಗುವವರೆಗೂ ಈ ಹೋರಾಟಗಾರರ ಜೊತೆ ನಾವೆಲ್ಲ ಇರ್ತೀವಿ ಅಂತ ಹೇಳ್ತಾ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ನೀವು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕೇವಲ ವೀಕ್ಷಣೆ ಮಾಡಿದ್ರೆ ಸಾಲಂಗಿಲ್ಲ, ಕೇವಲ ನೀವು ನೋಡಿ ಹೋದ್ರೆ ಸಾಲಂಗಿಲ್ಲ, ನೀವು ಕೇವಲ ಮಾತು ಹುಸಿ ಮಾತು ಹೇಳೋದ್ರಿಂದ ಸಾಲಂಗಿಲ್ಲ, ನೀವು ಬರೀ ಮಾತಾಡಿದ್ರೂ ಹೊಟ್ಟೆ ತುಂಬಂಗಿಲ್ಲ. ಹಾಗೆ ಇವತ್ತು ದಿವಸ ನೀವು ಮಾತಾಡದೆ ಬರೀ ಹಚ್ಚಿ ಸುಳ್ಳು ಹೇಳದೆ ಇವತ್ತು ದಿವಸ ಸರ್ಕಾರ ಇವತ್ತು ಸ್ಪಂದನೆ ಮಾಡಿದ ರೈತರ ಸಮಸ್ಯೆಗೆ ಸ್ಪಂದನೆ ಮಾಡಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತು ದಿವಸ ಬೆಂಬಲ ಸೂಚಿಸಿ ಮಾತಾಡ್ತಿದ್ದೇನೆ. ಧನ್ಯವಾದಗಳು.